ನಾನು ದೀರ್ಘಾಯುಷ್ಯದಿಂದ ಆಶೀರ್ವದಿಸಲ್ಪಟ್ಟಿದ್ದೇನೆ. ನಾನು ವಿಮೋಚನಾ ಕಾಂಡ 23:26 ಘೋಷಿಸುತ್ತೇನೆ. ನಿಮ್ಮ ದೇಶದಲ್ಲಿ ಗರ್ಭಪಾತವಾಗಲಿ ಬಂಜೆತನವಾಗಲಿ ಇರುವುದೇ ಇಲ್ಲ. ನಿಮಗೆ ಸಂಪೂರ್ಣವಾದ ಆಯುಷ್ಯವನ್ನು ದಯಪಾಲಿಸುವರು. ನನ್ನ ದೇಹ, ಮನಸ್ಸು ಮತ್ತು ಆತ್ಮವು ದೇವರ ಆಶೀರ್ವಾದಕ್ಕಾಗಿ ಫಲವತ್ತಾದ ನೆಲವಾಗಿದೆ ಎಂದು ನಾನು ಘೋಷಿಸುತ್ತೇನೆ ಮತ್ತು ಫಲವತ್ತತೆ ಮತ್ತು ಪೂರ್ಣ ಜೀವಿತಾವಧಿಯ ಭರವಸೆಯನ್ನು ನಾನು ಸ್ವೀಕರಿಸುತ್ತೇನೆ. ಯಾವುದೇ ಗರ್ಭಪಾತ ಅಥವಾ ಬಂಜೆತನವು ನನಗೆ ಆತನ ದೈವಿಕ ಯೋಜನೆಗೆ ವಿರುದ್ಧವಾಗಿ ನಿಲ್ಲುವುದಿಲ್ಲ. ನಾನು ಮಾಡುವುದೆಲ್ಲದರಲ್ಲಿ ನಾನು ಆಶೀರ್ವದಿಸಲ್ಪಟ್ಟಿದ್ದೇನೆ ಮತ್ತು ಫಲಪ್ರದನಾಗಿದ್ದೇನೆ. ನಾನು ದೇವರ ಆಶೀರ್ವಾದ ಮತ್ತು ಪೂರೈಕೆಯಲ್ಲಿ ನಡೆಯುತ್ತೇನೆ. ನನ್ನ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ನಾನು ಫಲಪ್ರದ ಮತ್ತು ಉತ್ಪಾದಕನಾಗಿದ್ದೇನೆ ಮತ್ತು ಯೇಸುವಿನ ಹೆಸರಿನಲ್ಲಿ ನನ್ನ ಯಾವುದೇ ಪ್ರಯತ್ನಗಳು ಬಂಜರು ಅಥವಾ ವಿಫಲವಾಗುವುದಿಲ್ಲ. ಇದು ಯೇಸುವಿನ ಹೆಸರಿನಲ್ಲಿ ನನ್ನ ಘೋಷಣೆ. ಆಮೇನ್.